ನಮಸ್ಕಾರ ರೀ ಎಲ್ಲರಿಗೂ. ಮುಂಜಾನೆ ಎದ್ದ ಕೂಡಲೇ ಮನ್ಯಾನವ್ರಿಗೆ ಬ್ಯಾರೆ ಬೇರೆ ನಾಷ್ಟಾಕ್ ಮಾಡಿಕೊಟ್ಟ, ನಾನು ನಾಷ್ಟ ಮಾಡಿ ನಾ ಬೈನ್ರಿ ಹಳಿ ಮನೆಗೆ ಶೂಸ ಮತ್ತು ಬ್ಯಾಗ್ ತರಕ. ಯಾಕಂದ್ರ ಇವ್ರು ಹೊಂಟಿದಾರು ಡೆಲ್ಲಿಗೆ.
ಒಂದು ಹೊಸ ಫೋನ್ ಲಾಂಚ್ ಮಾಡತ್ತರು, ಅದ್ರದ ಇವೆಂಟ್ ಹೊಂಟಿದಾನ ಅಷ್ಟೇ. ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಮೇ ಬಿ ಇನ್ನೊಂದು ಬರ್ತಿರ್ಬೋದು.
ಬ್ಯಾಗ್ ಹಾಕೋಣ ನಾನೇ ಎಲ್ರ ಟ್ರಿಪ್ಗೆ ಹೋಗ್ಬೇಕು ಅನ್ಸತ್ತಿತ್ತು, ಆದ್ರೆ ನಂದು ಟ್ರಿಪ್ ಕಾದಿತ್ತು ನೋಡ್ರಿ. ಇದು ರೂಮ್ ಎಲ್ಲ ಕ್ಲೀನ್ ಮಾಡೋದಿತ್ತು. ರೂಮ್ ಎಲ್ಲ ಕ್ಲೀನ್ ಮಾಡಿ ಬೆಡ್ಶೀಟ್ ಬೇರೆ ಅದ್ ಹಾಸಿ ಪಿಲ್ಲೂನ್ ಡ್ರಾವರ್ ಕ್ಲೀನ್ ಮಾಡಿ ಅವ್ರದ್ದೊಂದು ಐರನ್ ಮಾಡೋದಿತ್ತು ಶರ್ಟ್, ಅದನ್ನ ಮಾಡಿದ್ನು.
ಈಗ ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಬರ್ರಿ.
ಅವ್ರಿಗೆ ಬೇಕಾಗುವಂತ ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್ ಮತ್ತು ಡ್ರೆಸ್ ಎಲ್ಲ ಹಾಕಿ ಬ್ಯಾಗ್ ಪ್ಯಾಕ್ ಮಾಡಿನು. ಮತ್ತು ಇದೆಲ್ಲ ಕೆಲಸ ಮಾಡಿಸ್ತಕ ನನಗಂತೂ
मैं तो थक गई भाई साहब.
ರೂಮ್ ಕ್ಲೀನ್ ಮಾಡಿದ್ಮೇಲೆ ಹಿಂಗೆ ಕಾಣಕತ್ತಿತ್ತು ನೋಡ್ರಿ.
ನಮ್ಮ ಪನ್ನು ಹರ್ಯಾಗಿಂದ ಕೆಲಸ ಮಾಡ್ಕದಾಳ್ರಿ. ಭಾಳ ಅಂದ್ರ ಭಾಳ ಕೆಲಸ ಮಾಡ್ಕತ್ತಳ ನೋಡ್ರಿ ನಮ್ಮ ಪನ್ನು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಇಲ್ಲಿ ನಮ್ಮ ಪನ್ನುಗ್ ರೊಟ್ಟಿ ಬ್ಯಾಡ ಆಗೈತ್ರಿ, ಆದ್ರ ನಮ್ಮ UK ಮಂದಿಗೆ ರೊಟ್ಟಿ ಅಂದ್ರ.
ಇನ್ನು ನೆಕ್ಸ್ಟ್ 2 ದಿವಸ ಈ ಊಟ ಮಿಸ್ ಮಾಡ್ಕೋತ ಅನ್ಸಿರ್ತೀನಿ.
ಸಂಜೆ 4 ಗಂಟೆಗೆ ಅವರು ರೆಡಿಯಾಗಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟರ್ರಿ. ಕ್ಯಾಬ್ ಕರ್ಯಾಕ್ ಬಂದಿತ್ತು, ಪುಣೆ ತಕ ಕ್ಯಾಬ್ ಇತ್ತು, ಅಲ್ಲಿಂದ ಫ್ಲೈಟ್ ಇತ್ರಿ ಡೆಲ್ಲಿ ತಕ.
ಇಲ್ಲ, ಭಾಳ ಅನ್ಸೈತಿ ನಿಂದ.
ಒಂದು ಪಾಪ ಹೋಗೋಣ.
ಮೊಬೈಲ್ ತಗೋತೇನೆ.
ನಮ್ಮ ಪನ್ನು ಕಿಚನ್ ಎಲ್ಲ ಪಸಾರ್ ಮಾಡ್ಕೋತ ಮಾಡಾಕದಾಳ್ರಿ. ಮೇಲೆ ಸ್ಮೈಲ್ ಇಟ್ಕೊಂಡ ಮ್ಯಾಗಿ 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 <laughs> ಎಲ್ಲ ಹಾಕತ್ರಾಗ ಹಾಕ.
ನಮ್ಮ ಪನ್ನೂನ್ ಕಾರ್ಬಾರ ಮ್ಯಾಗಿ ಮಾಡಾಕ್ ಹೋಗಿ ಎಲ್ಲ ಹೊಲ್ಸ್ ಮಾಡ್ಯಾಳ್ರಿ, ಅದಕ್ಕೆ ಮತ್ತು ನಾ ಮಾಡಿಕೊಟ್ನು.
ಇವತ್ತಿನ miniblog ಇಷ್ಟ ಆದ್ರೆ ಲೈಕ್, ಶೇರ್, ಫಾಲೋ ಮಾಡಿ.